ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇಂದಿನ ಕಾಲದಲ್ಲಿ ಡ್ಯಾಂಡ್ರಫ್ ಸಮಸ್ಯೆ ಅಂತೂ ಸಾಕಷ್ಟು ಆಗಿಬಿಡ್ತಾ ಇದೆ. ಜೆಂಟ್ಸ್ ಇರಲಿ ಅಥವಾ ಲೇಡೀಸ್ ಇರಲಿ, ಪ್ರತಿಯೊಂದು ಜನರಲ್ಲಿ ಈ ಒಂದು ಸಮಸ್ಯೆನ ನಾವು ಈ ಕಾಲದಲ್ಲಿ ನೋಡಬಹುದು. ಇದು ಏಕಾಗುತ್ತೆ ಅಂದರೆ, ನಾವು ಒಳ್ಳೆಯ ರೀತಿಯಲ್ಲಿ ತನ್ನ ತಲೆಗೆ ಏನಂದರೆ ತನ್ನ ಹೇರ್ಸನ್ನು ಕೇರ್ ಮಾಡ್ಕೊಳ್ಳೋದಿಲ್ಲ. ಹಾಗೂ ವಾರದಲ್ಲಿ 3 ಸಲ ಅಂದರೆ ಒಂದು 8 ದಿವಸದಲ್ಲಿ 3 ಸಲ ಆದರೂ ತನ್ನ ತಲೆಯನ್ನು ಸ್ನಾನ ಮಾಡ್ಕೋಬೇಕು. ಜಾಸ್ತಿ ಜನ ಏನು ಮಾಡ್ತಾರಂದರೆ ವಾರದಲ್ಲಿ ಬರೀ ಒಂದು ಸಲ ತಲೆ ಸ್ನಾನ ಮಾಡುತ್ತಾರೆ. ಹಾಗೆ ಏನಾಗುತ್ತೆ ಅಂದರೆ ಅದು ಬೆವರನ್ನು ಬಿಟ್ಟು ಅಂದರೆ ಬೆವರು ಬಿಡುತ್ತಲ್ಲ, ಅದಕ್ಕಾಗಿ ಡ್ಯಾಂಡ್ರಫ್ ಸಮಸ್ಯೆ ಆಗಿಬಿಡೋದು. ಹಾಗೂ ನಮ್ಮ ತಲೆಗನ ಈ ಕಾಲದಲ್ಲಿ ಜಾಸ್ತಿ ಅಂದರೆ ಜನರು ಆಯಿಲಿಂಗೇ ಮಾಡ್ಕೋತಾ ಇಲ್ಲ, ಅಂದರೆ ತನ್ನ ತಲೆಗೆ ಎಣ್ಣೆವನ್ನೇ ಹಚ್ಕೋತಾ ಇಲ್ಲ. ಅದು ಕೂದಲು ಏನಂದರೆ ಸಾಕಷ್ಟು ಡ್ರೈ ಆಗಿಬಿಟ್ಟು ಹಾಗೂ ನಾವು ಹೊರಗಡೆ ತಿರುಗಾಡ್ಲಕ್ಕೆ ಹೋಗ್ತೀವಿ, ಅದರಿಂದ ಸಹ ಏನಾಗುತ್ತೆ ಅಂದರೆ ಅದು ಒಂದು ಡರ್ಟ್ ಧೂಳು ನಮ್ಮ ನತ್ತೆ ಮೇಲೆ ಕುಂತು ಬಿಡುತ್ತೆ. ಅದಕ್ಕೂ ಸಹ ಈ ಒಂದು ಡ್ಯಾಂಡ್ರಫ್ ಆಗೋದಕ್ಕೆ ಕಾರಣ. ಆದರೆ ನಮಗೆ ಇದಕ್ಕೆ ಪರಿಹಾರ ಏನು ಅಂತ ನಾವು ಟೆನ್ಷನ್ನಲ್ಲಿ ಇರ್ತೀವಿ, ಸಾಕಷ್ಟು ಕೆಮಿಕಲ್ ಶ್ಯಾಂಪೂಸ್ನ ಬಳಸ್ತೀವಿ. ಹಾಗೂ ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಶ್ಯಾಂಪೂಸ್ನ ಪದೇ ಪದೇ ಬದಲಾಯಿಸ್ತಾ ಇರ್ತಾರೆ. ಒಂದು ಸ್ವಲ್ಪ ದಿನ ಈ ಒಂದು ಶ್ಯಾಂಪೂನ ಹಚ್ಕೋತಾರೆ, ನಂತರ ಮತ್ತೊಂದು ಶ್ಯಾಂಪೂನ ಬಳಸ್ತಾರೆ. ಹೀಗೆ ಕೂಡ ಆಗೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕೂದಲಿಗೆ ಅದು ತಡೆಯೋಕ್ಕೆ ಆಗೋದಿಲ್ಲ. ಹಾಗಾಗಿ ಅದು ಡ್ಯಾಂಡ್ರಫ್ನ ಒಂದು ರೂಪ ತಗೋತದೆ. ಆದರೆ ಇದಕ್ಕೆ ಮನೆ ಮದ್ದನ್ನು ಮಾಡು ಯಾವ ರೀತಿ ನಾವು ಪೂರ್ತಿನ ನಮ್ಮ ಡ್ಯಾಂಡ್ರಫನ್ನು ಕಡಿಮೆ ಮಾಡ್ಕೊಳ್ಳೋದು ಅಂತ ಈ ಒಂದು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ವೀಕ್ಷಕರೇ. ಖಂಡಿತ ಈ ಒಂದು ರೆಮಿಡಿ ನಿಮಗೆ ಉಪಯೋಗ ಪಡುತ್ತಂತ ಹೋಪ್ ಮಾಡ್ತೀನಿ. ಹಾಗಾದರೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಚೆನ್ನಾಗಿ ನೋಡಿ. ಹಾಗೂ ಯಾರಿಗೆಲ್ಲ ಡ್ಯಾಂಡ್ರಫ್ ಸಮಸ್ಯೆ ಇದೆ ಹಾಗೂ ಸಾಕಷ್ಟು ಸಲ ಏನಾಗುತ್ತೆ ಅಂದರೆ ನಮಗೆ ಇಚಿಂಗ್ ಆಗುತ್ತೆ ಕೂದಲಲ್ಲಿ, ಅಂದರೆ ನಮ್ಮ ಸ್ಕ್ಯಾಲ್ಪ್ಸ್ ಜಾಸ್ತಿ ಡ್ರೈ ಆಗಿಬಿಟ್ಟಿದ ನಂತರ ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳು ಆಗೋದು. ಇಲ್ಲಿ ನೋಡಿ, ನಾನು ಬೇವು ಅಂದರೆ ಇದಕ್ಕೆ ನಾವು ಬೇವಿನ ತಪ್ಪಲು ಕೂಡ ಅಂತೀವಿ. ಇದು ಒಂದು ನಮ್ಮ ಡ್ಯಾಂಡ್ರಫ್ ತೆಗೆಯೋಕ್ಕೆ ನ್ಯಾಚುರಲ್ ಅಂದರೆ ಪ್ರಾಕೃತಿಕವಾಗಿ ಕಾರ್ಯ ಮಾಡಿ ಇದರಲ್ಲಿರ್ತಕ್ಕಂಥ ಒಂದು ಏನಂದರೆ ಕಹಿ ಅಂಶ ಏನಿರುತ್ತೆಲ್ಲ ಇದು ನಮ್ಮ ಕೂದಲಿಗೆ ಅಂಟ್ಕೊಂಡು ಒಳ್ಳೆ ರೀತಿಯಲ್ಲಿ ಕಾರ್ಯ ಮಾಡಿ ತಮ್ಮ ಡ್ಯಾಂಡ್ರಫನ್ನು ಬುಡದಿಂದ ತೆಗೆದುಹಾಕೋಕ್ಕೆ ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇಲ್ಲಿ ನಾನು ಬೇವನ್ನು ತೊಗೊಂಡು ಒಳ್ಳೆ ರೀತಿಯಲ್ಲಿ ಈ ಥರ ಇದಕ್ಕೆ ಸ್ವಚ್ಛ ನೀರಲ್ಲಿ ತೊಳ್ಕೊತಾ ಇದ್ದೀನಿ. ಯಾಕಂದರೆ ಗಿಡದ ಮೇಲೆ ಸಾಕಷ್ಟು ಡರ್ಟು ಧೂಸ ದುಮ್ಮಳ ಕೊಡ್ತಿರುತ್ತಲ್ವ, ಹಾಗಾಗಿ ಇದಕ್ಕೆ ಸ್ವಚ್ಛ ರೀತಿಯಾಗಿ ಈ ಒಂದು ಬೆಂತಪ್ಪಲನ್ನ ಒಳ್ಳೆ ರೀತಿಯಲ್ಲಿ ತೊಳ್ಕೊಂಡು ಇವಾಗ ಇದಕ್ಕೆ ನಾನು ಮಿಕ್ಸಿ ಬೌಲ್ಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಈ ಒಂದು ರೆಮಿಡಿ ಮಾಡೋಕ್ಕೆ ನಮಗೆ ಇದ್ರದ್ದೊಂದು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಇದನ್ನು ನೀವು ನಿಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಸಾಕಷ್ಟು ರೀತಿಯಲ್ಲಿ ಡ್ಯಾಂಡ್ರಫ್ದಿಂದ ಪರಿಹಾರ. ನೀವು ನೋಡ್ತಿರ್ಬೋದು ನೀರಲ್ಲಿ ಎಷ್ಟು ಗಾಣ ಬಂದಿದೆ ಅಂತ. ಅದ್ರ ಸಲುವಾಗಿ ಯಾವತ್ತೂ ಒಂದು ರೆಮಿಡಿ ಮಾಡಿದ್ರೆ ನಾವು ಅದನ್ನು ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಬಾರ್ದು, ಸ್ವಚ್ಛ ರೀತಿಯಲ್ಲಿ ತೊಳ್ಕೊಂಡೇ ಅಪ್ಲೈ ಮಾಡ್ಕೋಬೇಕು. ಇವಾಗ ನೋಡಿ, ಇಲ್ಲಿ ನಾನು ಫ್ರೆಶ್ ಇರುವಂಥ ಅಲೋವೆರಾ ತೊಗೊಂಡಿದ್ದೀನಿ. ಇದನ್ನು ಸಹ ನಾನು ಒಳ್ಳೆ ಸ್ವಚ್ಛ ನೀರಿಂದ ತೊಳ್ಕೊಂಡು ಈ ಥರ ಏನಂದರೆ ಸೈಡ್ಗೇನು ಪಾರ್ಟ್ ಇರುತ್ತೆ ಅದ ಮುಳ್ಳಿನ ಪಾಟ, ಅದನ್ನು ತೆಗೆದಾಕ್ಕೋಬೇಕು. ಎರಡು ಸೈಡ್ ಇರುತ್ತೆ ಫ್ರೆಂಡ್ಸ್. ಇದನ್ನು ಈ ಥರ ಒಳ್ಳೆ ರೀತಿಯಲ್ಲಿ ತೆಕ್ಕೊಂಡು ಇದನ್ನು ಸಹ ಸಣ್ಣ ಸಣ್ಣ ಪೀಸ್ ಮಾಡಿ ಈ ಒಂದು ಮಿಕ್ಸಿ ಬೌಲ್ಗೆ ಹಾಕಬೇಕು. ಅಲೋವೆರಾ ಆ್ಯಡ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಇದರಲ್ಲಿ ಇರ್ತಕ್ಕಂಥ ವೈಟಮಿನ್ ಸಿ ಹಾಗೂ ಫಂಗಲ್ ಅನ್ನ ತಡೆಯೋಕ್ಕೆ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಹಾಗೂ ಆ್ಯಂಟಿ ಫಂಗಲ್ ಗುಣ ಈ ಒಂದು ಅಲೋವೆರಾನಲ್ಲಿ ಇರುತ್ತೆ. ಹಾಗಾಗಿ ಇದನ್ನು ಆ್ಯಡ್ ಮಾಡಿದ್ರೆ ನಮ್ಮ ಕೂದಲಿಗೆ ಡ್ಯಾಂಡ್ರಫಿಂದ ನಾವು ಖಂಡಿತ ಪರಿಹಾರನ ಪಡ್ಕೋಬಹುದು. ಹಾಗಾಗಿ ನಾನು ಇಲ್ಲಿ ಅಂದರೆ ಇದರ ಜೊತೆ ಇದಕ್ಕೂ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಎರಡು ಸಹ ನಮಗೆ ಒಳ್ಳೆ ರೀತಿಯಲ್ಲಿ ಒಂದು ಪೇಸ್ಟ್ ಥರ ಮಾಡ್ಕೊಂಡು ಬರಬೇಕಾಗಿದೆ. ಇವಾಗ ನೋಡಿ ಎಷ್ಟು ಫೈನ್ ಪೇಸ್ಟ್ ಆಗಿದೆ ಅಂತ. ಇದು ಬುರುಗು ಯಾಕೆ ಬರುತ್ತೆ ಅಂದರೆ ನಾವು ಅಲೋವೆರಾ ಹಾಕ್ಕೊಂಡಿದ್ದೀವಲ್ವ, ಅದಕ್ಕಾಗಿ ಈ ಥರ ಬುರುಗನ್ನು ಬರೋದು. ಇವಾಗ ಇದಕ್ಕೆ ನಾನು ಸೋರಿಸ್ಕೋತೀನಿ. ಏಕೆಂದರೆ ನಾವು ಡೈರೆಕ್ಟ್ ಈ ಥರ ಅಪ್ಲೈ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ನಮ್ಮ ಕೂದಲಿನಲ್ಲಿ ಏನು ಅಂದರೆ ಪದಾರ್ಥ ಇದೆ ಅಲ್ಲ, ಡ್ರೈನೆಸ್, ಅದು ಹಾಗೆ ಅಂಟ್ಕೊಳ್ಳುತ್ತೆ ಹಾಗೂ ತಲೆ ಸ್ನಾನ ಮಾಡೋಕ್ಕೆ ಸಾಕಷ್ಟು ಕಷ್ಟ ಆಗುತ್ತೆ ಹಾಗೂ ಜಾಸ್ತಿ ನೀರು ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಈ ಥರ ಬಟ್ಟೆಯಿಂದ ನೀವು ಇದನ್ನು ಸೋರಿಸ್ಕೊಂಡ್ರೆ ನಿಮಗೆ ಡೈರೆಕ್ಟ್ ಒಂದು ಟಾನಿಕ್ ಅನ್ಬಹುದು, ನೀವು ಇದಕ್ಕೆ ಒಂದು ಮ್ಯಾಜಿಕ್ ಟಾನಿಕ್ ಅನ್ಬಹುದು. ಯಾಕಂದರೆ ಇದನ್ನು ನೀವು ಖಂಡಿತ ರೆಗ್ಯುಲರಾಗಿ ಬಳಸಿದರೆ ನಿಮಗಿರ್ತಕ್ಕಂಥ ಒಂದು ನತ್ತೆಯಲ್ಲಿರ್ತಕ್ಕಂಥ ಡ್ಯಾಂಡ್ರಫ್ ಆಗಲಿ ಹಾಗೂ ಇಚ್ನೆಸ್ ಆಗಲಿ ಎಲ್ಲದಕ್ಕೂ ಸಹ ನೀವು ಪರಿಹಾರನ ಪಡ್ಕೋಬೋದು. ಈ ಥರ ಮಾಡ್ಕೊಳ್ಳೋದ್ರಿಂದ ಏನಂದರೆ ನೋಡಿ ಎಷ್ಟು ಈಸಿಯಲ್ಲಿ ನಿಮಗೆ ಇದು ಅಂದರೆ ಒಂದು ಮ್ಯಾಜಿಕ್ ಟಾನಿಕ್ ಥರ ನಿಮಗೆ ರೆಡಿಯಾಗಿಬಿಟ್ಟಿದೆ. ಇದು ಉಳಿದಂಥ ಪದಾರ್ಥನ ನಾವು ಬಿಸಾಕಬೇಕು. ಇವಾಗ ನೋಡಿ, ಇದೇ ನಮ್ಮ ಕೂದಲಿಗೆ ನಾವು ಡೈರೆಕ್ಟಾಗಿ ಅಪ್ಲೈ ಮಾಡಿಕೊಂಡ್ರೆ ಈ ಒಂದು ದರದರಿ ಏನಾದ ಈ ಪೌಡ್ರ್ ಇದಿಲ್ಲ, ಇದು ನಮ್ಮ ಕೂದಲಿಗೆ ಅಂಟ್ಕೊಳ್ಳುತ್ತೆ ಹಾಗೂ ತಲೆ ಸ್ನಾನ ಮಾಡೋಕ್ಕೆ ಸಾಕಷ್ಟು ಕಷ್ಟ ಆಗುತ್ತೆ. ಆದ ಕಾರಣ ನಾನು ಇದಕ್ಕೆ ಈ ಥರ ಸೋರಿಸ್ಕೊಳ್ತೀನಿ. ಇವಾಗ ನೋಡಿ, ಈ ಒಂದು ಮ್ಯಾಜಿಕ್ ಜೆಲ್ ನಮಗೆ ರೆಡಿ ಆಗಿಬಿಟ್ಟಿದೆ. ಇದನ್ನು ನೀವು ನಿಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಅಂದರೆ ನಿಮಗೆ ಅನ್ಕೋರಿ ನಾಳೆ ಬೆಳಗ್ಗೆ ಸ್ನಾನ ಮಾಡಬೇಕಿದೆ ಅಂದರೆ ಇವತ್ತಿನ ರಾತ್ರಿ ಇದನ್ನು ನೀವು ಅಪ್ಲೈ ಮಾಡಿಕೊಂಡ್ರೆ ಪೂರ್ತಿ ನಿಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಒಳ್ಳೆ ರೀತಿಯಲ್ಲಿ ಇದನ್ನು ಹಚ್ಕೊಂಡು ಮಲ್ಕೊಂಡ್ರೆ ಈ ಥರ ನೋಡಿ, ಇದಕ್ಕೇನು ಮಾಡಬೇಕಂದ್ರೆ ಸ್ಪ್ರೇ ಬಾಟಲ್ನಲ್ಲಿ ಹಾಕ್ಕೊಳ್ಬೇಕು.
ಏಕೆಂದರೆ ನಾವು ಯಾವುದೇ ಆಯುರ್ವೇದಿಕ್ ಮೆಡಿಸನ್ ತೊಗೊಂಡ್ರೆ ಅದಕ್ಕೆ ನಾವು ಕೈಯಿಂದ ಅಪ್ಲೈ ಮಾಡ್ಕೋಬಾರ್ದು, ಅದು ಎಫೆಕ್ಟ್ ಆಗೋದಿಲ್ಲ. ಈ ಥರ ಡೈರೆಕ್ಟಾಗಿ ನಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ನಾವು ಹಚ್ಕೊಂಡ್ರೆ ಏನಾಗುತ್ತೆ ಅಂದರೆ ಇದು ಜಾಸ್ತಿ ಎಫೆಕ್ಟಿವ್ ಆಗಿ ಭಾಳ ಫಾಸ್ಟ್ ನಮಗೆ ರಿಸಲ್ಟನ್ನು ಕೊಡುತ್ತೆ. ಹಾಗಾಗಿ ಈ ಥರ ಸ್ಪ್ರೇ ಬಾಟಲ್ನಲ್ಲಿ ಹಾಕ್ಕೊಂಡು ರಾತ್ರಿ ಮಲಗೋವಾಗ ಈ ಒಂದು ಸ್ಪ್ರೇನ ನಿಮ್ಮ ಸ್ಕ್ಯಾಲ್ಪ್ನಲ್ಲಿ ಎಲ್ಲ ಕಡೆಗೂ ಒಳ್ಳೆ ರೀತಿಯಲ್ಲಿ ಹಚ್ಕೊಂಡು ನೆಕ್ಸ್ಟ್ ಮಾರ್ನಿಂಗ್ ನೀವು ಸ್ನಾನ ಮಾಡಿದರೆ ನಿಮಗೆ ಸ್ವಲ್ಪ ದಿನಗಳ ನಂತರ ನೀವು ನೋಡೋಕ್ಕೆ ಆಗಬಹುದು, ಡ್ಯಾಂಡ್ರಫ್ ಸಮಸ್ಯೆ ಪೂರ್ತಿಯಾಗಿ ನಿಮ್ಮ ಕೂದಲಿಂದ ಹೊರಟೋಗ್ಬಿಡುತ್ತೆ. ಇವಾಗ ಇದಕ್ಕೆ ಒಂದು ಸೆಕೆಂಡ್ ರೆಮಿಡಿ ಕೂಡ ಹೇಳ್ತೀನಿ. ಇವಾಗ ಸ್ವಲ್ಪ ಅಂತೂ ನಾನು ಸ್ಪ್ರೇ ಬಾಟಲ್ನೇ ಹಾಕ್ಕೊಂಡಾಯಿತು. ಇವಾಗ ಒಂದು ಸ್ವಲ್ಪ ಉಳಿದಿದೆಯಲ್ಲ ಬೇವಿನ ಜ್ಯೂಸ್, ಅದಕ್ಕೆ ಏನು ಮಾಡಬೇಕಂತ ಹೇಳ್ತೀನಿ ನೋಡಿರಿ. ಇವಾಗ ನೋಡಿ, ನಾವು ಮೊದಲು ರಾತ್ರಿ ಆ ಒಂದು ಸ್ಪ್ರೇನ ಹಚ್ಕೊಂಡು ಒಳ್ಳೆ ರೀತಿಯಲ್ಲಿ ಮಲ್ಕೋಬೇಕು. ಅಂದರೆ ಅದು ಪೂರ್ತಿ ರಾತ್ರಿ ಏನಾಗುತ್ತೆ ಅಂದರೆ ನಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಆ್ಯಕ್ಟಿವ್ ಆಗಿ ಡ್ಯಾಂಡ್ರಫ್ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಅದನ್ನು ಬಳಸಿ ನೆಕ್ಸ್ಟ್ ಮಾರ್ನಿಂಗ್ ಈ ಒಂದು ಉಳಿದಿರ್ತಕ್ಕಂಥ ಜ್ಯೂಸನ್ನ ತೊಗೊಂಡು ಅದರಲ್ಲಿ ಏನಂದರೆ ಸ್ವಲ್ಪ ನೀರು ಹಾಕ್ಕೊಂಡು, ಹಾಗೂ ನೀವು ಯಾವ ಶಾಂಪು ರೆಗ್ಯುಲರ್ ಆಗಿ ನಿಮ್ಮ ತಲೆಗೆ ಸ್ನಾನ ಮಾಡೋಕ್ಕೆ ಯೂಸ್ ಮಾಡ್ತೀರಲ್ವ, ಅದನ್ನು ನಾವು ಬರೀ ಒಂದು ಶಾಂಪೂನ ಇದರಲ್ಲಿ ನೀವು ಸೇರಿಸ್ಕೋಬೇಕು ಹಾಗೂ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದು ಅಂದರೆ ಒಂದು ನ್ಯಾಚುರಲ್ ಶಾಂಪು ಥರ ನಿಮಗೆ ರೆಡಿ ಆಗಿಬಿಡುತ್ತೆ ಹಾಗೂ ರಿಸಲ್ಟ್ ಕೂಡ ನಿಮಗೆ ಭಾಳಷ್ಟು ಬೇಗನೆ ಸಿಕ್ಕಿಬಿಡುತ್ತೆ. ಯಾಕಂದರೆ ಮತ್ತು ನಾವು ಏನಾಗುತ್ತೆ, ನಾವು ಟೋನರ್ನ ಈ ಥರ ಯೂಸ್ ಮಾಡಿಕೊಂಡು ಬೇರೆ ಬೇರೆ ಶಾಂಪೂಸ್ಗಳನ್ನು ಯೂಸ್ ಮಾಡಿದ್ರೆ ಅದು ನಿಮಗೆ ರಿಸಲ್ಟ್ ಕೊಡೋ ಅಂತ ಇಲ್ಲ. ಹಾಗಾಗಿ ಇವೆರಡು ಪದಾರ್ಥಗಳನ್ನು ನೀವು ಈ ಥರ ಹಚ್ಕೊಂಡ್ರೆ ಮಾತ್ರ ನಿಮಗಿರುವಂಥ ಡ್ಯಾಂಡ್ರಫ್ ಸಮಸ್ಯೆ ಖಂಡಿತವಾಗಲಿ ಪೂರ್ತಿ 100% ನಿಮಗೆ ಇದರಿಂದ ಬಿಡುಗಡೆ ಆಗೋದು. ಈ ಒಂದು ರೆಮಿಡಿನ ಖಂಡಿತ ಟ್ರೈ ಮಾಡಿ ಹಾಗೂ ರೆಗ್ಯುಲರ್ ನೀವು ಯೂಸ್ ಮಾಡ್ತಾ ಬಂದರೆ ಯಾರಿಗೆಲ್ಲ ಜಾಸ್ತಿ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ, ಇಚಿಂಗ್ ಪ್ರಾಬ್ಲಮ್ ಇದೆ, ಅವರೊಂದು ಈ ಒಂದು ಸಮಸ್ಯೆಯಿಂದ ಖಂಡಿತ ನ್ಯಾಚುರಲ್ ಆಗಿ ಪರಿಹಾರನ ಪಡ್ಕೋಬೋದು. ನಮಗೆ ಯಾವ ಕೆಮಿಕಲ್ನೂ ಅಗತ್ಯ ಇಲ್ಲ, ಯಾವ ಶಾಂಪೂಸ್ ಕೂಡ ಅಗತ್ಯ ಇಲ್ಲ. ಈ ಒಂದು ಮ್ಯಾಜಿಕಲ್ ರೆಮಿಡಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ವೀಕ್ಷಕರೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಯಾರಿಗೆಲ್ಲ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ ಅವ್ರ ಜೊತೆ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋನಲ್ಲಿ. Hope all you are good. Thank you so much guys.